ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ ರಾತ್ರಿ ಹನ್ನೆರಡು ಗಂಟೆ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲಿ ಹೋಗ್ತಿದ್ದೀವಿ ಇಷ್ಟೊತ್ತಲ್ಲಿ ಅಂತ ಅಂದರೆ ನಾವು ಧರ್ಮಸ್ಥಳಕ್ಕೆ ಮತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಿದ್ದೀವಿ, ಅದು ಟ್ರೈನಲ್ಲಿ. ಬನ್ನಿ, ನಮ್ಮ ಜರ್ನಿ ಹೇಗಿರುತ್ತೆ ಏನು ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಟ್ರೈನ್ ಬಂತು. ನಾನು ಹತ್ತುತ್ತಾ ಇರೋದು ನಮ್ಮೂರಿಂದ ರೈಲ್ವೆ ಸ್ಟೇಷನಿಂದ. ಅವರೆಲ್ಲ ಹುಬ್ಳಿಯಿಂದ ಬಂದಿದ್ದಾರೆ. ಅಕ್ಕ, ಇನ್ನೊಬ್ಬರ ಅಕ್ಕ, ಹಾಗೆ ಅಕ್ಕನ ಮಕ್ಕಳು ಎಲ್ಲರೂ ಕೂಡ, ತಮ್ಮಂದರು ಎಲ್ಲರೂ ಅಲ್ಲಿಂದ ಡೈರೆಕ್ಟಾಗಿ, ಅಪ್ಪಾಜಿ ಅಮ್ಮ ಎಲ್ಲರೂ ಕೂಡ ಅಲ್ಲಿಂದ ಡೈರೆಕ್ಟಾಗಿ ಬಂದಿದ್ದಾರೆ. ನಮ್ಮೂರಲ್ಲೂ ಸ್ಟಾಪ್ ಇದೆ, ಅದಕ್ಕೋಸ್ಕರ ನಾನು ಇಲ್ಲಿಂದನೇ ಹತ್ಕೊಂಡ್ವಿ, ನಾನು ಸಾನು. ಇನ್ನೆಲ್ಲ ಅವ್ರು ಅಲ್ಲಿಂದ ಬಂದಿದ್ದರು. ನಮ್ಮದು ಲೇಡೀಸ್ದೆಲ್ಲ ಒಂದು ಕಡೆ ಬಂದಿತ್ತು, ಸ್ಲೀಪರ್ ಕೋಚ್ ಬುಕ್ ಮಾಡಿದರು. ಒಂದು ಮೂರ್ನಾಲ್ಕು ಜನದ್ದು ಆ ಕಡೆ ಬೋಗಿಲಿ ಬಂದಿತ್ತು ಫ್ರೆಂಡ್ಸ್. ಎಲ್ಲರದು ಜೊತೆಗಿದ್ದಿದ್ರೆ ಚೆನ್ನಾಗಿತ್ತು, ಯಾಕಂದರೆ ನಮ್ಮದು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದರಿಂದ ಒಂದು ಮೂರ್ನಾಲ್ಕು ದಿನದ ಹಿಂದೆ ಬುಕ್ ಮಾಡಿದ್ವಿ. ಅದಕ್ಕೋಸ್ಕರ ಎಲ್ಲರದು ಒಂದೇ ಕಡೆ ಸಿಕ್ಕಿಲ್ಲ. ಒಂದು ವಾರ ಒಂದು ಹತ್ತು ದಿನ ಮುಂಚೆ ಮಾಡಿದ್ರೆ ಎಲ್ಲರದು ಜೊತೆಗೆ ಸಿಗುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಹೋಗಬೇಕಾದ್ರೆ ಟ್ರೈನಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ರೋಡ್ ಹೋಗುತ್ತಲ್ಲ, ಆ ಟ್ರೈನಿಗೆ ಹೋಗ್ತಾ ಇದ್ದೀವಿ ನಾವು. ರೋಡ್ಗೆ ಹೋಗುತ್ತಲ್ಲ ಆ ಟ್ರೈನಿಗೆ. ಸಖತ್ತಾಗಿತ್ತು ಫ್ರೆಂಡ್ಸ್ ಟ್ರೈನ್ ಜರ್ನಿ, ನನಗಂತೂ ತುಂಬ ಇಷ್ಟ ಆಯಿತು. ಯಾವಾಗಲೂ ನಾವು ಧರ್ಮಸ್ಥಳಕ್ಕೆ ಹೋಗಬೇಕಾದ್ರೆ, ಸುಬ್ರಹ್ಮಣ್ಯಕ್ಕೆ ಹೋಗಬೇಕಾದ್ರೆ ಎಲ್ಲ ಕಾರಲ್ಲಿ ಹೋಗ್ತಾ ಇದ್ವಿ. ಅದು ಕೂಡ ಚೆನ್ನಾಗಿರುತ್ತೆ. ಚಾರ್ಮಾಡಿ ಘಾಟ್ ಮೇಲೆ ವ್ಯೂ ಚೆನ್ನಾಗಿರುತ್ತೆ ಆವಾಗ. ಅದು ಇದ್ದಿದ್ರಲ್ಲೂ ಮಳೆಗಾಲದಲ್ಲಿ ಹೋದರೆ ಚೆನ್ನಾಗಿರುತ್ತೆ. ಇದು ಒಂಥರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು ಜರ್ನಿ. ವ್ಯೂ ಅಂತೂ ಸಖತ್ತಾಗಿತ್ತು. ಬೆಳಗ್ಗೆನೇ ಅದಕ್ಕೋಸ್ಕರ ಅಂತಲೇ ಎದ್ವಿ, ಐದು ಗಂಟೆಗೇ ಎದ್ದಿದ್ವಿ. ಆವಾಗಲೇ ವೀಡಿಯೋ ಮಾಡೋಕೆ ಹೋದೆ, ಫುಲ್ ಕತ್ಲಿತ್ತು. ಇವಾಗ ಸ್ವಲ್ಪ ಬೆಳಕಾಗ್ತಾ ಆಗ್ತಾ ಚೆನ್ನಾಗಿ ಕಾಣ್ತಾ ಇದೆ, ನೋಡ್ಬೋದು ನೀವು. ಹಾಗೆ ಎಲ್ಲ ಕಡೆ ಈ ರೀತಿಯಾಗಿ ನೀರು ಹರಿಯುತ್ತಲ್ಲ, ಅದು ಕಾಣಿಸ್ತಾ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಜರ್ನಿನ ಎಂಜಾಯ್ ಮಾಡ್ಕೊಂಡು ಹೋದ್ವಿ, ಚೆನ್ನಾಗಿತ್ತು. ಬಂದಿದ್ದೇ ಗೊತ್ತಾಗಿಲ್ಲ ಫ್ರೆಂಡ್ಸ್. ಬಂದ ತಕ್ಷಣನೇ ರಾತ್ರಿ ಮಲ್ಕೊಂಬಿಟ್ವಿ.
ಹಾಯ್ ಹೇಳ್ರಿ ಎಲ್ಲಾರು.
ಅವರೆಲ್ಲ ಅಲ್ಲಿಂದ ಬಂದ್ರಲ್ಲ, ನಾನು ಬರೋವರೆಗೂ ಕಾಯ್ತಾಯಿದ್ರು. ಆಮೇಲೆ ಅವರು ಕೂಡ ಎಲ್ಲರೂ ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ.
ಅಕ್ಕ,
ಅದಾದಮೇಲೆ ಐದು ಗಂಟೆಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆದ್ವಿ, ಬ್ರಷ್ ಮಾಡಿ ಮುಖ ತೊಳ್ಕೊಂಡ್ವಿ.
ಹಾಯ್ ಹಾಯ್ ಹೇಳು. ಅವ್ರ ಕ ಅವ್ರು ಬರೇ ವಿಡಿಯೋ ಮಾಡಕ್ ಹೋದ್ರು ಮತ್ತೆ.
ವ್ಯೂ ಅಂತೂ ತುಂಬ ಚೆನ್ನಾಗಿದೆ.
ಅವರೇ ವಿಡಿಯೋಗ್ರಾಫರ್ ಆಗ್ಯಾರ ಫ್ರೆಂಡ್ಸ್ ನನ್ಗಿಂತ.
ಇನ್ನೂ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ತುಂಬ ವೀಡಿಯೋ ಮಾಡ್ಕೊಂಡಿದ್ದೀನಿ ನಾನು, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ, ಯಾಕಂದರೆ ವೀಡಿಯೋ ಫುಲ್ ಲೆಂತಿ ಆಗುತ್ತೆ ಅಂತ. ಎಲ್ಲರೂ ಕೂಡ ಎದ್ಬಿಟ್ಟು ಬ್ರಷ್ ಮಾಡಿ ಮುಖ ತೊಳ್ಕೊಂಡ್ವಿ. ಇನ್ನೇನು ಹೋಗಿ ರೂಮಿಗೆ ಸ್ನಾನ ಮಾಡ್ತೀವಲ್ಲ ಅಂತ ತಲೆಗಿಲೆ ಎಲ್ಲ ಏನು ಬಾಚ್ಕೊಳಕ್ಕೆ ಹೋಗಿಲ್ಲ, ರೆಡಿನೂ ಆಗಿಲ್ಲ. ಬ್ರಷ್ ಒಂದು ಮಾಡಿದ್ವಿ ನೋಡಿ ಫ್ರೆಂಡ್ಸ್. ಈಗ ನಂದು ಮೇಲ್ಗಡೆ ಬಂದಿತ್ತು, ನಾನು ಅಲ್ಲಿ ಮಲಗಿದ್ದೆ ಸ್ವಲ್ಪ. ಫ್ರೆಂಡ್ಸ್, ವ್ಯೂ ಅಂತೂ ನಿಜವಾಗ್ಲೂ ಸಖತ್ತಾಗಿತ್ತು ನೋಡಿ. ನಿಮಗೆ ಎಷ್ಟು ಸ್ವಲ್ಪ ಆ್ಯಡ್ ಮಾಡ್ತಾ ಹೋಗ್ತೀನಿ. ಒಂಥರ ಮಜ್ ಮಂಜು ಬೀಳುತ್ತಲ್ಲ ಅದು ಇಬ್ನಿ ಬೆಳಗ್ಗೆ ಟೈಮಲ್ಲಿ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ಟ್ರೈನ್ ಫ್ರೆಂಡ್ಸ್ ಏಳು ಗಂಟೆಗೆ ಹೋಗ್ಬೇಕಾಗಿತ್ತಂತೆ, ಏಳುವರೆಗೆ ರೀಚ್ ಆಗಿದೆ ಇವತ್ತು ಸುಬ್ರಹ್ಮಣ್ಯ ರೋಡ್ಗೆ.
ವ್ಯೂ ಅಂತೂ ಚೆನ್ನಾಗಿತ್ತು. ತುಂಬ ಹೊತ್ತು ನಿಲ್ಲಿಸಿದ್ರು ಅಲ್ಲಿ. ಇವಾಗ ನಾವು ಸುರಂಗ ಮಾರ್ಗ ಏನೋ ಅಂತಾರಲ್ಲ ಫ್ರೆಂಡ್ಸ್, ಅದು ಅದರೊಳಗಡೆ ಹೋಗುತ್ತೆ ಟ್ರೈನು. ಫುಲ್ಲು ಸುತ್ತ ಕತ್ಲು, ಅದು ಒಂಥರ ಚೆನ್ನಾಗಿತ್ತು. ಇವಾಗ ನಾವು ಸುಬ್ರಹ್ಮಣ್ಯ ರೋಡ್ ರೀಚ್ ಆದ್ವಿ. ಇಲ್ಲಿಂದ ನಾವು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ಬೋದು, ಇಲ್ಲ ಅಂತಂದರೆ ಗಾಡಿಗಳಿರುತ್ತೆ, ಅದನ್ನು ಬುಕ್ ಮಾಡ್ಕೊಂಡು ಹೋಗ್ಬೋದು. ಸೀಟ್ ಲೆಕ್ಕನಾದರೂ ಹೋಗ್ಬೋದಂತೆ. ಅಲ್ಲಿ ಹೋಗಿ ಕೇಳಿದ್ವಿ, ಯಾಕಂದರೆ ನಾವು ಕೂಡ ಫಸ್ಟ್ ಟೈಮ್ ಟ್ರೈನ್ ಬಂದಿರೋದಲ್ವ, ಇಲ್ಲಿಗೆ ಗೊತ್ತಿಲ್ಲ. ಹಾಗಾಗಿ ಹೋಗಿ ಕೇಳಿದ್ವಿ. ಸೀಟ್ ಲೆಕ್ಕ ಒನ್ ಫಿಫ್ಟಿ ಏನೋ ಹೇಳಿದ್ರು. ಆಮೇಲೆ ಕ್ಯಾಬಿಗೆ ಆರು ಜನಕ್ಕೆ ಒಂದೂವರೆ ಸಾವಿರ ಏನೋ ಹೇಳಿದ್ರು ಬರೀ ಕರ್ಕೊಂಡು ಹೋಗೋದಕ್ಕೆ. ಅದಕ್ಕೋಸ್ಕರ ನಾವು ಗಾಡಿನೇ ಬುಕ್ ಮಾಡ್ಕೊಂಬಿಟ್ವಿ.
ಹಾಯ್ ಹಾಯ್ ಮಾಡ್ರಿ ಮತ್ತೆ.
ನಾವು ಮಾಡ್ರಿ ಮಾಡ್ರಿ.
ಬಾಯ್ ಬಾಯ್ ಹಾಯ್.
ನವರ ನನ್ಗೆ ಜೈ ಅನ್ರಿ.
ಫ್ರೆಂಡ್ಸ್, ಈ ಗಾಡಿ ಏನಂದರೆ ಈಗ ನಾವು ಅಲ್ಲಿಂದನೇ ಬುಕ್ ಮಾಡ್ಕೊಂಡಿದ್ದೀವಲ್ಲ, ಅವರು ನಮ್ಮನ್ನು ಧರ್ಮಸ್ಥಳಕ್ಕೆ ಕರ್ಕೊಂಡು ಬರಬೇಕು. ನಾವಿಲ್ಲಿ ಸ್ನಾನ ಮಾಡಿ ಎಲ್ಲ ರೆಡಿ ಆಗೋವರೆಗೂ ಇರಬೇಕು. ಅದಾದಮೇಲೆ ದರ್ಶನ ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ಸುಬ್ರಹ್ಮಣ್ಯ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕು. ಅಲ್ಲಿಂದ ಮತ್ತೆ ಅವರು ನಮ್ಮನ್ನ ಕರೆಕ್ಟ್ ಟೈಮಿಗೆ ರೈಲ್ವೆ ಸ್ಟೇಷನಿಗೆ ಬಿಡಬೇಕು. ಆ ರೀತಿಯಾಗಿ ಮಾತಾಡ್ಕೊಂಡಿದ್ವಿ. ಕರೆಕ್ಟಾಗಿ ಪಾಪ ರೀಚ್ ಮಾಡಿದ್ರು ಅವರು. ನಮಗೆ ಘಂಟಾಗಣಪತಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಬಟ್ ನಮಗೇನೆ ಟೈಮ್ ಆಗಲಿಲ್ಲ, ಯಾಕಂದರೆ ನಾವು ಆಲ್ರೆಡಿ ರಿಟರ್ನ್ ಟಿಕೆಟ್ ಕೂಡ ಬುಕ್ ಮಾಡ್ಕೊಂಡಿದ್ವಿ. ಹಾಗಾಗಿ ಫ್ರೆಂಡ್ಸ್, ತುಂಬ ರೂಮ್ಗೆ ಹೋದ್ವಿ. ಸಂಡೇ ಆಗಿರೋದ್ರಿಂದ ನಮಗೆ ರೂಮ್ ಸಿಕ್ಕಿಲ್ಲ. ಒಂದು ನಾಲ್ಕೈದು ರೂಮ್ ಕೇಳಿದ್ವಿ, ಹನ್ನೊಂದುವರೆ ಮೇಲೆ ಕೊಡ್ತೀವಿ ಅಂತ ಅಂದರು. ಮತ್ತು ನಮಗೆ ಲೇಟ್ ಆಗಿಬಿಡುತ್ತೆ ಅಂತ ನಾವು ನೇತ್ರಾವತಿ ನದಿಗೆ ಬಂದ್ವಿ ಸ್ನಾನ ಮಾಡೋಣ ಅಂತ. ತುಂಬ ಜನ ಇದ್ದರು ಇಲ್ಲೂ ಕೂಡ. ಆ ಕಡೆ ಸೈಡಲ್ಲಿ ಜನ ಇದ್ದರು, ನಾವು ಸ್ವಲ್ಪ ಈ ಕಡೆ ಬಂದ್ವಿ. ನೀರೆಲ್ಲ ಚೆನ್ನಾಗಿತ್ತು, ನೀರಲ್ಲಿ ಚೆನ್ನಾಗಿ ಆಟ ಆಡಿದ್ವಿ. ಹಾಗೆ ಇಲ್ಲಿ ರಮ್ ಲಗೇಜ್ ರೂಮ್ ಕೂಡ ಇದೆ. ನಾವು ಲಗೇಜೆಲ್ಲ ಗಾಡಿಲೇ ಇಟ್ಟಿದ್ವಿ, ಯಾಕಂತ ಅಂದರೆ ಅದೇ ಗಾಡಿ ಅಲ್ಲಿಂದ ಮಾಡ್ಕೊಂಬಂದ್ವಲ್ಲ, ಹಾಗಾಗಿ ಲಗೇಜೆಲ್ಲ ಕಾರಲ್ಲೇ ಇಟ್ಬಿಟ್ಟು ಡ್ರೆಸ್ ಯಾವ ಬೇಕು ಅವನ್ನ ತೊಗೊಂಬಂದ್ವಿ. ಏನಪ್ಪ ಅಂತಂದರೆ ಇಲ್ಲಿ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಸರಿಯಾಗೋದಿಲ್ಲ ಅನ್ನೋದೊಂದು ಬಿಟ್ಟರೆ ಅದು ಚಿಕ್ಕ ಚಿಕ್ಕದಾಗಿ ಒಂಥರ ತಗಡಲ್ಲಿ ಮಾಡಿದ್ದಾರೆ. ರೂಮಲ್ಲಾದರೆ ಚೆನ್ನಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ಬಂದ್ವಿ. ಇವಾಗ ನಾವೆಲ್ಲರೂ ಸ್ನಾನ ಮಾಡ್ತಿದ್ದೀವಿ. ಆ ಕಡೆ ಗಂಡು ಮಕ್ಕಳೆಲ್ಲ ಆ ಕಡೆ ಹೋಗಿದ್ದಾರೆ, ನಾವಿಲ್ಲೇ ಮುಂದ್ಗಡೆನೇ ಮಾಡ್ತಾಯಿದ್ದೀವಿ. ನೀರಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ಹೊತ್ತು ಆಟ ಆಡಿದ್ವಿ ನಾವು ನೀರಲ್ಲಿ. ರೂಮ್ಗೆ ಹೋಗಿದ್ರೆ ಎಷ್ಟೊತ್ತಿಗೆ ಸ್ನಾನ ಮಾಡಿ ರೆಡಿನೇ ಆಗಿಬಿಡ್ತಿದ್ವಿ. ಇಲ್ಲಿ ನೀರಲ್ಲಿ ಆಟ ಆಡ್ಕೊಂಡು ಕೂತಿದ್ವಿ. ನಾವೀಗ ಸ್ನಾನ ಮಾಡಿ ಬಂದ್ವಿ. ಇವಾಗ ಗಾಡಿ ಹತ್ರನೇ ಹೋಗೋಣ ಅಂತ ಗಾಡಿ ಹತ್ರ ಬಂದಿದ್ದೀವಿ. ಫ್ರೆಂಡ್ಸ್, ನಾವು ಸಾರಿ ಹಾಕ್ಕೊಳ್ಳೋದಕ್ಕಂತ ತಂದಿದ್ವಿ, ಆದರೆ ಹಾಕ್ಕೊಳ್ಳೋಕ್ಕಾಗಲಿಲ್ಲ.
ಎರಡ್ ಮಿರಿಂಡಗಳಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಮದುಮಗ ಬಂದ, ಮದುಮಗ. ಅಯ್ಯಪ್ಪ.
ಕಳ್ಳ ಕಳ್ಳ.
ಏ ಸಾನು, ಅವ್ರು ಕ್ಲೀನಾಗಿ ಇಡ್ತಾರೆ ಬೀಳಂಗೆ.
ಫ್ರೆಂಡ್ಸ್, ನಾವು ಎಲ್ಲರೂ ಕೂಡ ಸ್ನಾನ ಮಾಡಿ ರೆಡಿಯಾಗಿ ಬಂದ್ವಿ. ಇಬ್ಬರು ಕು ಮುಡಿ ಕೊಟ್ಟರು, ಅವರು ಕೂಡ ಮುಡಿ ತೆಗ್ಸ್ಕೊಂಬಂಡು ಸ್ನಾನ ಮಾಡಿ ರೆಡಿ ಆದರು. ಸೀರೆ ಹಾಕ್ಕೊಳ್ಳೋದಕ್ಕೆ ಅಲ್ಲಿ ಸರಿಯಾಗಲಿಲ್ಲ ಫ್ರೆಂಡ್ಸ್, ಅಲ್ಲೆಲ್ಲ ಫುಲ್ ಹಸಿ ಆಗಿತ್ತು.
ಹಾಯ್ ಹಾಯ್.
ಹಾಗಾಗಿ ಎಲ್ಲರೂ ಕೂಡ ಡ್ರೆಸ್ ಹಾಕ್ಕೊಂಡಿದ್ದೀವಿ.
ಅವರೆಲ್ಲ ಇದಾರೆ ಇನ್ನ.
ಹಾಕ್ಕೊಂಡು ರೆಡಿಯಾಗಿ ಹೊರಟ್ವಿ. ಇನ್ನೇನು ದೇವಸ್ಥಾನದ ಹತ್ರ ಇದ್ದೀವಿ ಫ್ರೆಂಡ್ಸ್ ಇವಾಗ.
ಐತೆ.
ಈ ಕಡೆಯಿಂದ ಹೋದ್ವಿ. ಇದು ಧರ್ಮ ದರ್ಶನಕ್ಕೆ ಹೋಗೋಣ ಅಂತ ಹೋದ್ವಿ ಮೊದಲು. ಅವ್ರು ಹೇಳಿದ್ರು ಮೂರುವರೆ ನಾಲ್ಕು ಗಂಟೆ ಆಗುತ್ತೆ ದರ್ಶನ ಮಾಡೋದು ಅಂತ ಹೇಳಿದರು. ಹಾಗಾಗಿ ಲೇಟ್ ಆಗಿಬಿಡುತ್ತೆ ನಮಗೆ ಅಂತ ಹೇಳಿ ನಾವು ಇನ್ನೂರು ರೂಪಾಯಿ ಟಿಕೆಟ್ ಬರುತ್ತಲ್ಲ ಅದನ್ನು ತೊಗೊಂಡ್ವಿ. ಅಲ್ಲಿಗೂ ಈಗ ಹೊಸ ಸಿಸ್ಟಮ್ ಮಾಡಿದ್ದಾರೆ ಫ್ರೆಂಡ್ಸ್ ಎಲ್ಲ. ನಾವು ಈ ರೀತಿ ಹೊಸಾದು ಮಾಡಿದ್ಮೇಲೆ ಹೋಗಿಲ್ಲ, ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಹೋಗಿದ್ವಿ. ಒಂದು ಮೂರು ವರ್ಷದ ಹಿಂದೆ ಹೋಗಿದ್ದೆ ಫ್ರೆಂಡ್ಸ್, ಮತ್ತೆ ಹೋಗಿರಲಿಲ್ಲ, ಇವಾಗ ಬಂದಿರೋದು. ಅಲ್ಲಿ ಒಳಗಡೆ ತಿರುಪತಿಲಿ ಮಾಡಿದಾರಲ್ಲ ಆ ರೀತಿಯಾಗಿ ಒಂದು ರೂಮ್ ಥರ ಮಾಡಿದ್ದಾರೆ. ಅಲ್ಲೇ ಸುಮಾರು ಹೊತ್ತು ಕೂರಿಸ್ಬಿಡ್ತಾರೆ. ಜನರಲ್ ಟಿಕೆಟ್ ಅಂದರೆ ಫ್ರೀ ದರ್ಶನಕ್ಕೆ ಬರೋರ್ನೆಲ್ಲ ಒಂದು ಕಡೆ, ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ಅವ್ರನ್ನ ಒಂದು ಕಡೆ ಬಿಡ್ತಾರೆ. ನಮಗಿಲ್ಲೇ ಸುಮಾರು ಎರಡು ಗಂಟೆ ಕೂರಿಸಿದ್ರು. ಅದಕ್ಕೇನಾದರೂ ಬಂದಿದ್ದರೆ ಇನ್ನೂ ಲೇಟ್ ಆಗ್ತಿತ್ತು. ನಮಗೆ ಸುಬ್ರಹ್ಮಣ್ಯದಲ್ಲಿ ದರ್ಶನ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾವು ಎಲ್ಲರೂ ಕೂಡ ಇನ್ನೂರು ರೂಪಾಯಿ ಟಿಕೆಟ್ ಕೊಟ್ಬಿಟ್ಟು ಬಂದ್ವಿ. ಇಲ್ಲೇ ಕೂರಿಸ್ಬಿಟ್ಟಿರ್ತಾರೆ ಫ್ರೆಂಡ್ಸ್, ಈ ಥರ ಮಾಡಿದ್ದಾರೆ ಫ್ರೆಂಡ್ಸ್. ಎಲ್ಲರೂ ಕೂಡ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ ಇಲ್ಲೇ. ಹಾಗೆ ಇಲ್ಲಿ ಅಂಗಡಿ ಇದೆ, ಬೇಕಂದರೆ ಬಿಸ್ಕೆಟು, ಜ್ಯೂಸು, ನೀರಿನ ಬಾಟ್ಲು ಎಲ್ಲ ಸಿಗುತ್ತೆ. ಹಾಗೆ ವಾಶ್ರೂಮ್ ಕೂಡ ಇದೆ ಫ್ರೆಂಡ್ಸ್. ಈ ಕಡೆ ಮುಂದ್ಗಡೆ ಇದ್ದಾರಲ್ಲ ಅವ್ರನ್ನ ಫಸ್ಟ್ ಬಿಡ್ತಾರೆ, ಅದಾದಮೇಲೆ ನಾವು, ನಾವಾದಮೇಲೆ ಮತ್ತೆ ನಮ್ಮ ಹಿಂದೆ ಇರೋರು. ಹಾಗೆ ಇವರೆಲ್ಲ ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡಿರೋರನ್ನ ಇಲ್ಲ ಇಲ್ಲಿರೋದು. ಆ ಕಡೆ ಒಂದಿದೆಯಂತೆ, ಅದು ಜನರಲ್ಲು ಅಂದರೆ ಫ್ರೀ ದರ್ಶನಕ್ಕೆ, ಧರ್ಮ ದರ್ಶನಕ್ಕೆ ಬರ್ತಾರಲ್ಲ ಅವರು, ಅವ್ರು ನಮ್ಮ ಇವ್ರು ನಮ್ಮನ್ನೆಲ್ಲ ಬಿಟ್ಟ ಮೇಲೆ ಅವ್ರನ್ನ ಬಿಡೋದಂತೆ ಫ್ರೆಂಡ್ಸ್. ಅಂದರೆ ಮಧ್ಯಾಹ್ನ ಕ್ಲೋಸ್ ಮಾಡ್ತಾರಲ್ಲ ದೇವಸ್ಥಾನ, ಅದಾಗಿ ಅದಾದಮೇಲೆ ಓಪನ್ ಆದಮೇಲೆ, ಅಂದರೆ ನಮಗೆ ಸುಬ್ರಹ್ಮಣ್ಯದಲ್ಲಿ ದರ್ಶನ ಆಗ್ತಿರ್ಲಿಲ್ಲ, ಹಾಗಾಗಿ ಇದಕ್ಕೆ ಬಂದ್ವಿ. ಚೆನ್ನಾಗಿ ದರ್ಶನ ಕೂಡ ಆಯಿತು. ಇವಾಗ ಮತ್ತೆ ಅಲ್ಲಿಂದ ಕ್ಯೂ ಫ್ರೆಂಡ್ಸ್, ಅಲ್ಲಿ ಕೂರಿಸಿ ಕೂತ್ಕೊಂಡಿದ್ವಲ್ಲ ಅಲ್ಲಿಂದ ಮತ್ತೆ ಸೇಮ್ ಹಳೆಯ ಕ್ಯೂ ಇತ್ತಲ್ಲ ಅದಕ್ಕೇ ಬಿಡ್ತಾರೆ, ಅದರಲ್ಲೇ ಬರಬೇಕು ಫ್ರೆಂಡ್ಸ್. ದರ್ಶನ ಮುಗಿಸ್ಕೊಂಡು ನಾವು ಊಟಕ್ಕೆ ಬಂದ್ವಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು, ರಶ್ ಇದ್ರೂ. ಸಂಡೇ ಟೈಮ್ ಬರಲೇಬಾರ್ದು ಫ್ರೆಂಡ್ಸ್ ನೆಕ್ಸ್ಟ್ ಟೈಮ್ ಬಂದಾಗ, ಯಾಕಂದರೆ ಸಂಡೇ ಬತ್ ಬಂದರೆ ಫುಲ್ಲು ರಶ್ ಇರುತ್ತೆ. ಬಾಕಿ ಟೈಮಲ್ಲಿ ಬರಬೇಕು, ಫ್ರೀಯಾಗಿ ಚೆನ್ನಾಗಿರುತ್ತೆ.
ಮತ್ತೆ ಇಲ್ಲಿಂದ ತುಂಬ ದೂರ ನಡಿಬೇಕು ಫ್ರೆಂಡ್ಸ್. ಊಟ ಮಾಡಿದ್ದೆಲ್ಲ ಕರಗೆ ಹೋಯ್ತು, ಅಷ್ಟು ದೂರ. ಈಗ ಆ ಥರ ಎಲ್ಲ ಸಿಸ್ಟಮ್ ಚೇಂಜ್ ಮಾಡಿದ್ದಾರೆ, ತುಂಬ ದೂರ ಬರಬೇಕು. ಹಾಗೆ ಇಲ್ಲಿ ಊಟದ ಸಮಯ ಹಾಕಿದ್ದಾರೆ ನೋಡಿ, ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಏಳು ಗಂಟೆಯಿಂದ. ಕ್ಲೋಸ್ ಎಷ್ಟು ಗಂಟೆಗೆ ಅಂತ ಕೊಟ್ಟಿಲ್ಲ. ಇವಾಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಮುಂದೆ ಬಂದು ಇಲ್ಲಿ ಸ್ವಲ್ಪ ಕೈಯೆಲ್ಲ ಮುಕ್ಕೊಂಡು ಮತ್ತು ಹೊರಗಡೆಯಿಂದ ಫೋಟೋಸ್ ಎಲ್ಲ ತಕ್ಕೊಂಡು ಹೋಗೋಣ ಅಂತ. ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ನಾವು ಇಲ್ಲಿಂದ ಗಂಟೆ ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ವಿ. ಆಮೇಲೆ ಲೇಟ್ ಆಗಿಬಿಡುತ್ತೆ, ಮತ್ತು ಟ್ರೈನಿಗೆ ಲೇಟ್ ಆಗು ನಾವು ಒಂದೇ ದಿನ ಬಂದಿದ್ದು, ನೈಟ್ ಬಂದಿದ್ದು, ಮತ್ತು ಸಂಜೆವರೆಗೂ ದರ್ಶನ ಮಾಡ್ಕೊಂಡಿದ್ದು, ಮತ್ತು ಸಂಜೆ ಟ್ರೈನಿಗೆ ಬಿಟ್ಟಿದ್ದು ನಾವು. ಆ ರೀತಿಯಾಗಿ ಮಾಡ್ಕೊಂಡ್ಬಂದಿದ್ವಿ. ಒನ್ ಡೇ ಟ್ರಿಪ್ ಅಷ್ಟೇ ಇದು. ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತ, ಅದಕ್ಕೋಸ್ಕರ ಬೇಡ ನಡೀರಿ ಇನ್ನೊಂದು ಸಲ ಬಂದಾಗ ಹೋದ್ರಾಯ್ತು ಅಂತ ಗಾಡಿಯವರಿಗೆ ನಾವೇ ಹೇಳಿ ಅವ್ರು ಕರ್ಕೊಂಡು ಹೋಗ್ತೀವಿ ಅಂತ ಅಂದರು. ಯಾಕಂದರೆ ಮುಂಚೆನೇ ಮಾತಾಡ್ಕೊಂಡಿದ್ದ ಹಾಗೇ ಧರ್ಮಸ್ಥಳದಲ್ಲಿ ದರ್ಶನ ಆದಮೇಲೆ ಗಂಟೆ ಗಣಪತಿ ದೇವಸ್ಥಾನ ಕರ್ಕೊಂಡು ಹೋಗ್ತೀವಿ, ಅದಾದಮೇಲೆ ಸುಬ್ರಹ್ಮಣ್ಯ ದರ್ಶನ ಸ್ವಾಮಿ ದರ್ಶನ ಮಾಡಿಸ್ಕೊಂಡು ಅದಾದಮೇಲೆ ನಾವು ರೈಲ್ವೆ ಸ್ಟೇಷನಿಗೆ ಬಿಡ್ತೀನಿ ಅಂತಲೇ ಹೇಳಿದರು. ಮತ್ತು ನಾವೇ ಲೇಟ್ ಆಗಿಬಿಡುತ್ತೆ ಬೇಡ ಅಂತ ಹೊರಟ್ವಿ ನಾವಿವಾಗ ಸುಬ್ರಹ್ಮಣ್ಯಕ್ಕೆ.
ಮಂಜುನಾಥ ಸ್ವಾಮಿ ಅವ್ರ ದರ್ಶನ ಹೆಂಗಾಯ್ತಮ್ಮ? ಸೂಪರ್. ಹೆಂಗಾಯ್ತಕ್ಕ ದರ್ಶನ? ಓ, ನಮ್ಮ ಅಪ್ಪಾಜಿ ಅವರು ಡೀಪಲ್ಲಿ ನಿದ್ದೆಲಿ ಹೋಗ್ಬಿಟ್ಟಿದ್ದಾರೆ. ಅಕ್ಕ, ದರ್ಶನ ಹೆಂಗಾಯ್ತು?
ಪ್ರವೀಣ, ಕೊಬ್ಬರಿ ಎಣ್ಣೆ ನೋಡಪಿ, ಹೆಂಗ್ ಕೇಳು.
ತುಂಬಾ ಚೆನ್ನಾಗಾಯ್ತು ಕಣೆ, ಸಮಾಧಾನ ಆಯ್ತು. ನೆಕ್ಸ್ಟ್ ನೆಕ್ಸ್ಟ್ ಎಲ್ಲಿಗೆ?
ಆ ಆಯ್ತಾ?
ಸುಬ್ರಹ್ಮಣ್ಯ. ಫ್ರೆಂಡ್ಸ್, ನನಗೆ ಸೋಡಾನೇ ಕುಡಿಸ್ತಿಲ್ಲ ಇವ್ರು ಯಾರು.
ಅವಣ್ಣಂಗ್ ಕೇಳು, ಮತ್ತೆ ತಿಳಿದಂಗ ಅದ.
ಸೋಡಾ ಕುಡಿಸ್ಲಿಲ್ಲ ಅಂದ್ರೆ ವಾಪಸ್ ಸುಬ್ರಹ್ಮಣ್ಯದಿಂದ ಕರ್ಕೊಂಡ್ ಬರ್ತೀನಿ ಫ್ರೆಂಡ್ಸ್. ಮತ್ತೆ ಇವಾಗ ಕುಡಿಸಿದ್ರೆ ಸರಿ, ಇಲ್ಲ ಅಂದ್ರೆ ವಾಪಸ್ ಕರ್ಕೊಂಡ್ ಬರ್ತೀನಿ ಅಂತ.
ಫ್ರೆಂಡ್ಸ್, ಇವಾಗ ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯ ಹೋಗೋ ರೋಡಲ್ಲಿ ಗುಲ್ಜಾರ್ ಸೋಡಾ ಇಟ್ಟಿರ್ತಾರೆ, ಚೆನ್ನಾಗಿರುತ್ತೆ. ಅದನ್ನು ಕುಡಿಲೇಬೇಕು ಅಂತ ಹೇಳಿ ಹಠ ಮಾಡಿ ಕರ್ಕೊಂಬಂದಿದ್ದೀನಿ. ಅವರೆಲ್ಲ ನಿಂಗೆ ಶೀತ ಆಗುತ್ತೆ ಬೇಡ ಅಂತ, ನಾನು ಹಠ ಕೇಳಬೇಕಲ್ಲ, ಹಠ ಮಾಡಿ ಕುಡಿದೆ. ಒಂದು ವಾರ ಆಯಿತು ಹುಷಾರಿರಲಿಲ್ಲ ನನಗೆ, ಕೋಲ್ಡ್ ಆಗಿಬಿಟ್ಟಿತ್ತು ತುಂಬ. ಅದಕ್ಕೋಸ್ಕರ ನಾವು ಹೋಗಿ ಬಂದೆ ಒಂದು ವಾರ ಆಗಿದೆ. ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ವ್ಲಾಗ್ನ. ಹಾಗೆ ಫ್ರೆಂಡ್ಸ್, ಇಲ್ಲಿ ನಲ್ಲಿಕಾಯಿನ ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದಾರೆ, ಹಾಗೆ ಮಾವಿನಕಾಯಿ ಇಟ್ಟಿದ್ದಾರೆ, ಮಸಾಲೆ ಮಂಡಕ್ಕಿ, ಫ್ರೂಟ್ಸು ಎಲ್ಲ ಇಟ್ಟಿದ್ದಾರೆ ಫ್ರೆಂಡ್ಸ್. ಗಾಡಿನ ಸೈಡಿಗೆ ಹಾಕಿದ್ರು ಅಣ್ಣ, ಹಾಕ್ಬಿಟ್ಟು ಜ್ಯೂಸ್ ಕುಡಿಯೋಣ ಅಂತ ಬಂದಿದ್ವಿ. ಹಾಗೆ ಅವರೆಲ್ಲ ಏನೇನು ಬೇಕು ಅವ್ರು ತೊಗೊಂಡ್ರು. ನಾನು ಜ್ಯೂಸ್ ತೊಗೊಂಡಿದ್ದೆ, ಗುಲ್ಜಾರ್ ಸೋಡಾ ತೊಗೊಂಡಿದ್ದೆ ಫ್ರೆಂಡ್ಸ್. ಅದೇ ಗಾಡಿ ನಾವು ಮಾಡ್ಕೊಂಬಂದಿರೋದು. ಹಾಗೆ ಮಾವಿನಕಾಯಿ ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದಪ್ಪ ದಪ್ಪ ನಲ್ಲಿಕಾಯಿ ಫ್ರೆಂಡ್ಸ್, ಅದನ್ನೆಲ್ಲ ಹಾಕ್ಬಿಟ್ಟಿಟ್ಟಿದ್ರು. ಮೊದಲು ಇಲ್ಲಿ ನನ್ನ ತಮ್ಮ ಕುಡಿತಿದ್ದಾನೆ.
ಫ್ರೆಂಡ್ಸ್, ಅದೇನೋ ಗ್ಲಾಸ್ ಚಿಕ್ಕದು ಹಾಕ್ತಾರೆ, ಅದು ಹಾಕಿದ ತಕ್ಷಣ ಫುಲ್ಲು ಚೆಲ್ಲುತ್ತೆ, ಬೇಗ ಕುಡಿಬೇಕಂತ ಅದನ್ನು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಇದನ್ನು. ಟೇಸ್ಟ್ ಕೂಡ ಚೆನ್ನಾಗಿತ್ತು. ಅದಾದಮೇಲೆ ನಮ್ಮ ಸೋನು ಕುಡಿದ್ಲು. ಅವರಾರು ನಂಗೆ ಬೇಡ, ನಾವು ಫ್ರೂಟ್ಸ್ ಎಲ್ಲ ತಿಂತೀವಿ ಅಂತೇಳಿ ಅವರು ಫ್ರೂಟ್ಸ್ ಎಲ್ಲ ತಿಂತಾಯಿದ್ರು. ಒಬ್ಬೊಬ್ಬರು ಜ್ಯೂಸ್ ಕುಡಿದ್ರು. ಫ್ರೆಂಡ್ಸ್, ಇವಾಗ ನಾವು ಅಲ್ಲಿಂದ ಹೊರಟ್ವಿ, ಸುಬ್ರಹ್ಮಣ್ಯ ರೀಚ್ ಆದ್ವಿ. ಇಲ್ಲೂ ಕೂಡ ಅಷ್ಟೇನು ಕ್ಯೂವಲ್ಲಿ ನಿಂತ್ಕೊಂಡಿಲ್ಲ ನಾವು, ಒಂದು ಮುಕ್ಕಾಲು ಗಂಟೆ ಏನೋ ಕ್ಯೂವಲ್ಲಿ ನಿಂತ್ಕೊಂಡ್ವಿ ಅಷ್ಟೇ. ದರ್ಶನ ಚೆನ್ನಾಗಾಯಿತು, ತುಂಬ ಹೊತ್ತೆಲ್ಲ ಏನು ನಿಂತ್ಕೊಂಡಿಲ್ಲ. ಆಲ್ರೆಡಿ ಎಲ್ಲ ಜನ ದರ್ಶನ ಮುಗಿಸ್ಕೊಂಡು ಬರ್ತಿದ್ರು. ನಾವು ಸಂಜೆ ಟೈಮ್ ಹೋದ್ವಿ, ಹಾಗಾಗಿ ಬೇಗ ದರ್ಶನ ಆಯಿತು ಅಂತ ಹೇಳ್ಬೋದು. ಬೆಳಗ್ಗೆ ಎಲ್ಲ ಫುಲ್ ರಶ್ ಇತ್ತಂತೆ ಇಲ್ಲೂ ಕೂಡ. ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಸ್ವಲ್ಪ ಎಂಟು ಇದ್ರವರೆಗೂ ಒಳಗಡೆ ಹೋಗ್ತೀವಲ್ಲ ಅಲ್ಲಿವರೆಗೂ ಅಷ್ಟೇ ವಿಡಿಯೋ ಮಾಡ್ಬೋದು. ಅಷ್ಟನ್ನ ವಿಡಿಯೋ ಮಾಡಿಕೊಂಡೆ. ಫ್ರೆಂಡ್ಸ್, ಮೊನ್ನೆ ಇನ್ನು ಸುಬ್ರಹ್ಮಣ್ಯದಲ್ಲಿ ಈ ದೇವಸ್ಥಾನದಲ್ಲಿ ಪೂಜೆ ಆಗಿದೆ. ಇನ್ನು ಸುಬ್ರಹ್ಮಣ್ಯ ಷಷ್ಠಿ ಪೂಜೆ ಏನು ಅಂತ ಅಲ್ಲೆಲ್ಲ ಹಾಕಿದ್ರು. ತೇರೆಲ್ಲ ಆಗಿದೆ ಅನಿಸುತ್ತೆ, ಹೊರಗಡೆ ತೇರೆಲ್ಲ ಇಟ್ಟಿದ್ರು, ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ದರ್ಶನ ಮುಗಿಸ್ಕೊಂಡು ನಾವು ಬಂದ್ವಿ ಇವಾಗ. ಹಾಗೆ ಪ್ರಸಾದ ತಗೊಳ್ಳೋದಕ್ಕೆ ಅಲ್ಲಿ ಹೋಗಬೇಕು, ಈ ಕಡೆ ಅಲ್ಲಿ ಹೋಗಿದ್ದಾರೆ ಆ ಲಡ್ಡು ತರೋದಕ್ಕೆ. ನಾವೆಲ್ಲರೂ ಹೊರಗಡೆ, ನಾನು ಸ್ವಲ್ಪ ವಿಡಿಯೋ ಮಾಡ್ಕೊತಿದ್ದೆ, ಎಲ್ಲ ಫೋಟೋ ಎಲ್ಲ ತಗೊಳ್ತಿದ್ರು. ಹಾಗೆ ಪ್ರಸಾದದ ಹತ್ರ ಕ್ಯೂ ಭಾಳ ಇದೆ ಫ್ರೆಂಡ್ಸ್, ಅದಕ್ಕೋಸ್ಕರ ನಾವಿಲ್ಲಿ ಹೊರಗಡೆ ನಿಂತಿದ್ವಿ. ಇಲ್ಲೂ ಚ ತುಂಬ ಚೆನ್ನಾಗಾಯಿತು ದರ್ಶನ. ಹಾಗೆ ನಾವು ಇಲ್ಲೇ ಒಂದು ಎಂಟ್ರೆನ್ಸಲ್ಲಿ ಮುಂದ್ಗಡೆ ಇನ್ನು ಬರಬೇಕಾದ್ರೇ ತೇರು ನೋಡಿ ಫ್ರೆಂಡ್ಸ್ ಮೊನ್ನೆ ಆಗಿದೆ. ಅಲ್ಲಿ ಬಂದ್ಬಿಟ್ಟು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಊಟ ಮಾಡಿದ್ವಿ. ಇವಾಗ ಸಂಜೆ ಟೈಮ್ ಆಗಿತ್ತಲ್ವ, ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಗೋಬಿ, ಮಸಾಲೆ ಪೂರಿ ಎಲ್ಲ ತೊಗೊಂಡಿದ್ವಿ. ಯಾರ್ಯಾರು ಏನೇನು ಬೇಕೆಲ್ಲ ತೊಗೊಂಡಿದ್ರು, ಎಲ್ಲರೂ ಕೂಡ ತಿಂತಾಯಿದ್ವಿ. ಮಸಾಲೆ ಪೂರಿ ಚೆನ್ನಾಗಿತ್ತು, ಗೋಬಿ ಕೂಡ ಚೆನ್ನಾಗಿತ್ತು. ಇವಾಗ ಟೀ ಕುಡಿತಾ ಇದ್ದೀವಿ. ಹಾಗೆ ಎಲ್ಲರೂ ಕೂಡ ತಿಂದ್ಬಿಟ್ಟು ನಾವಿವಾಗ ರೈಲ್ವೆ ಸ್ಟೇಷನಿಗೆ ಹೊರಡ್ತೀವಿ. ಫ್ರೆಂಡ್ಸ್, ಪ ಅವರು ಗಾಡಿ ಮಾಡಿದ್ವಲ್ಲ, ಅವರನ್ನೇ ಕರೆಕ್ಟ್ ಟೈಮಿಗೆ ಕರ್ಕೊಂಬಂದು ರೈಲ್ವೆ ಸ್ಟೇಷನಲ್ಲಿ ಬಿಟ್ಟರು. ಇನ್ನೊಂದು ಕಾಲು ಗಂಟೆ ಏನೋ ಇತ್ತು ಅಷ್ಟೇ ಟ್ರೈನ್ ಬರೋದು. ಸುಬ್ರಹ್ಮಣ್ಯ ರೋಡ್ಗೆ ನಿಲ್ಲಿಸುತ್ತಲ್ವ ಟ್ರೈನು, ಅಲ್ಲಿಗೆ ಕರ್ಕೊಂಬಂದು ಬಿಟ್ಬಿಟ್ಟು ಹೋದರು. ಬೆಳಗ್ಗೆ ಇಲ್ಲಿಂದನೇ ನಾವು ಹೋಗಿದ್ದು. ಒನ್ ಡೇಲಿ ಆರಾಮಾಗಿ ದರ್ಶನ ಮಾಡ್ಬೋದು ಎರಡೂ ಕಡೆ. ಅಂದರೆ ಸ್ವಲ್ಪ ಬೇಗ ಬೇಗ ಎಲ್ಲ ರೆಡಿ ಆಗಬೇಕಷ್ಟೇ.
ಒಂದಿನ ಇರಂಗೆ ಹೋದರೆ ಚೆನ್ನಾಗಿರುತ್ತೆ. ನಾವು ಒಂದೇ ದಿನ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ನೈಟ್ ಹೋಗ್ಬಿಟ್ಟು ಮತ್ತೆ ನೆಕ್ಸ್ಟ್ ಡೇ ನೈಟ್ ಬರೋ.
ಫ್ರೆಂಡ್ಸ್, ನಾವಿವಾಗ ಟ್ರೈನಲ್ಲಿ ಇದ್ದೀವಿ. ಇನ್ನು ತುಂಬಾ ದೂರ ಇದೆ. ಎಲ್ಲರೂ ಕೂಡ ಮಾತಾಡ್ಕೊಂಡು ಕೂತಿದೀವಿ. ಸೀಟ್ ಎಲ್ಲ ಬೇರೆ ಬೇರೆ ಕಡೆ ಬಂದಿದಾವೆ, ಆದ್ರೆ ನಾವೆಲ್ಲರೂ ಇಲ್ಲೇ ಬಂದು ಕೂತ್ಕೊಂಡಿದೀವಿ. First time.
ಇವ್ರ ಹೆಸರು ಪ್ರಿಯತಮ ಅಂತ ಹೇಳಿ ಇವರು ಗೊಬ್ಬರಲ್ಲಿ ಇರ್ತಾರೆ.
ಪ್ರವೀಣರ ಆಪ್ತ ಫ್ರೆಂಡು, ತಮ್ಮ ತಮ್ಮ ತಮ್ಮ.
ಹಾ, ನಮ್ಮ ಆಪ್ತ, ನಮ್ಮ ತಮ್ಮ ತಮ್ಮಯ್ಯ. ಹಾ, ನಮಸ್ಕಾರ.
ನಮಸ್ಕಾರ.
ಹೇಳಿ ನಿಮ್ಮ ಇದು ಜರ್ನಿ, ಇದು ಒಂದ್ ಸ್ವಲ್ಪ ಹೇಗಿತ್ತು, ಏನಾಯ್ತು, ಏನಿಲ್ಲ, ಆಮೇಲೆ ಟಕಳ ಹೆಂಗಾದ ನಮ್ಮ ಮಹೇಶ, ಅದನ್ನೆಲ್ಲ ಹೇಳಿ ರಿವ್ಯೂ ಮಾಡಿ.
ಹಾ, ಜರ್ನಿ ಹೇಗಿತ್ತು? ಎಲ್ಲ ಒಂದು ಸಲ ಹೇಳ್ರಿ, ನಿಮ್ಮ ಜರ್ನಿ ಹೇಗಿತ್ತು?
ನಮ್ಮ ಜರ್ನಿ ತುಂಬಾ ಚೆನ್ನಾಗಿತ್ತು.
ದರ್ಶನ ಹೇಗಾಯ್ತು?
ದರ್ಶನ ತುಂಬಾ ಚೆನ್ನಾಗಾಯ್ತು.
ಇವಾಗ ಮಹೇಶ್ ಅವರನ್ನು ಕೇಳೋಣ. ಮಹೇಶ್ ಅವರೇ, ನೀವು ತಲೆ ಮುಡಿ ಕೊಟ್ಟು ಬಂದಿದ್ದೀರಲ್ಲ, ತಲೆ ತಲೆ ಕೂದಲನ್ನು ಅಲ್ಲ, ಏನಂತ ಬೇಡ್ಕೊಂಡಿದ್ರಿ, ಯಾಕೆ ಮುಡಿ ಕೊಟ್ರಿ ಹೇಳಿ?
ಅಣ್ಣ, ತುಂಬಾ ತಣ್ಣಗಿದ್ಯಾ? ಏ ಓಪನ್ ಮಾಡೋಣ. ಹಾ, ದರ್ಶನ ದರ್ಶನ ನಿಮ್ಮ ಇದು ಏನದು,
ಕೂದಲು ಮುಡಿ ಕೊಡಲು ಕಾರಣವೇನು?
ಇದು ನಿಮ್ಮ ಮುಡಿಗೆ ಕಾರಣ ಏನೇನು?
ಮುಡಿ ಕೊಡಲು ಕಾರಣವೇನು?
ನಿಮ್ಮ ಈ ವ್ಯವಸ್ಥೆಗೆ ಕಾರಣವಾದವರು ಯಾರು?
ಏನಕ್ಕೆ ಮುಡಿ ಕೊಟ್ರಿ?
ದೊಡ್ಡದ ಬಿಡಪ್ಪ ನಮ್ಮ ಕಡೆ.
ಮುಡಿ ಕೊಡಲು ಕಾರಣವೇನು?
ಯಾವ ಕಾರಣಕ್ಕಾಗಿ ನೀವು ಮುಡಿ ಕೊಟ್ಟಿರೋದು ಹೇಳಿ.
ಇದು ನಮ್ಮ.
ಏನಾದ್ರೂ ಹಂಚಿಕೊಳ್ಳೋ ಸಾಧ್ಯವಿದೆಯಾ?
ಏನು ಹಂಚ್ಕೊಳಕ್ಕೆ ಆಗ್ತಿಲ್ಲ ಫ್ರೆಂಡ್ಸ್ ಅವ್ರಿಗೆ. ಇವರು ಇಲ್ಲಿ ಕೂತಿದ್ದಾರೆ, ಇವರ ಅಭಿಪ್ರಾಯ ಕೇಳೋಣ. ಹಾಯ್ ಮಂಗಳಕ್ಕ ಅವರೇ, ಹೇಗಿದ್ದೀರಾ? ಏ ಅವರು ನಾವು ನಾವು ಲಾಸ್ಟಿಗೆ.
ಲಾಸ್ಟ್ ಲಾಸ್ಟ್
ಮಂಗಳಕ್ಕ ಅವರೇ, ಜರ್ನಿ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು.
ಹೌದಾ? ಮತ್ತೆ ಹಾ, Happy journey ಆಯ್ತಾ?
ದರ್ಶನ ಚೆನ್ನಾಗಾಯ್ತು. Happy journey.
Okay okay. Sonu ಅವರು ಮಾತಾಡೋದಿಲ್ಲ ವ್ಲಾಗಲ್ಲಿ, ಅವರು ಬರೇ ಕ್ಯಾಮ್ರಾ ಆಫ್ ಮಾಡಿದ್ಮೇಲೆ ಅಷ್ಟೇ ಮಾತಾಡೋದು. ರೂಪಾ ಅವರೇ, ನಿಮ್ಮ ಜರ್ನಿ ಹೇಗಿತ್ತು? ಚೆನ್ನಾಗಿ. ಯಾಕೆ ಈ ತರ ಅಂದ್ಬಿಟ್ರಿ? ಹೌದಾ? ಆಗ್ಲಿ ಫ್ರೆಂಡ್ಸ್, ಏನು ಆಗೋದಿಲ್ಲ. ಅವ್ರೆಲ್ಲತ್ತಿದ್ರು ಅಲ್ಲೇ ಎಳಿಬೇಕಲ್ವಾ? ನೋಡೋಣ ಫ್ರೆಂಡ್ಸ್, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ. ಹಾಯ್, ಇವರ ಅಭಿಪ್ರಾಯ ಕೇಳೋಣ ಇವಾಗ.
ಹಾಯ್.
ಹೇಗಿತ್ತು ಜರ್ನಿ?
ತುಂಬ ಚೆನ್ನಾಗಿತ್ತು.
ದರ್ಶನ ಕೂಡ ಚೆನ್ನಾಗಾಯ್ತು, ಎಲ್ಲ ಚೆನ್ನಾಗಾಯ್ತು.
ದರ್ಶನ ಕೂಡ ಚೆನ್ನಾಗಾಯಿತು. ಓ ಚೆನ್ನಾಗಾಯ್ತು.
ಒಂದೇ ದಿನದಲ್ಲಿ ಸುಬ್ರಹ್ಮಣ್ಯ ದರ್ಸ್ ಧರ್ಮಸ್ಥಳ ದರ್ಶನ ಮಾಡ್ಕೊಂಡ್ ಬರ್ಬೋದು ಫ್ರೆಂಡ್ಸ್.
ಧರ್ಮಸ್ಥಳ ದರ್ಶನ ಚೆನ್ನಾಗಾಯ್ತು.
ಇವನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಹುಡುಗಿ ಯಾರು ಮದ್ವೆ ಆಗ್ತೀನಿ ಅಂತ ಹೇಳು, ರಿವೀಲ್ ಮಾಡ್ತೀನಿ ಅಂತ ಹೇಳು ಇವಾಗ. ನಿಮ್ಮ ಹುಡುಗಿ ಯಾರು, ಯಾವಾಗ ಮದ್ವೆ?
ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗ್ದಾಗ ಹೇಳ್ತಾನೆ ಅಂತ ಹೇಳಿ ಅಲ್ಲ, ಮತ್ತೆ ಎಲ್ಲಿ ಹೇಳೋದು ಈಗ?
ನೀನ್ ಹೇಳಿದ್ದು ಲಾಸ್ಟ್ ಯಾವ್ದೋ ವ್ಲಾಗ್, ಮೊನ್ನೆ ವ್ಲಾಗಾಗ್ಲೇ ಹೇಳಿಯ ನಿಮ್ಮ ಹುಡುಗಿನ ಅಂತ ಅಂದಿದ್ಕೆ.
ಇನ್ನೂ ಟೈಮ್ ಐತ್ ಬಿಡಕ್ಕ ಹೇಳೋಣಂತ ಅವ್ರಿಗೆ ಹೇಳಕ.
ನೀ ಹೇಳೋಣ ಹೇಳೋಣ ಅಂದ್ ಅವ್ರು ಕ್ಯಾ ಕಾದು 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 ಸುಸ್ತಾಗೋದ್ರು.
ಇದು ಹೆಸರು ಏನು ಎಂಥದ್ದು ಐತಲ್ಲ, ಎಂಥದ್ದು ಬಂಗ್ ಎಂಥದ ಬೆಳದಿಂಗಳ ಬಾಗಿಲು.
ನಾನು ವ್ಲಾಗ್ ಮಾಡಕ್ ಹಿಡ್ದಾಗಿಂದ ಹೇಳ್ತಿದ್ಯಾ ಹುಡುಗಿ ಯಾರು ಅಂತ ಹೇಳ್ತಿಲ್ಲ.
ಅದೆಲ್ಲ ಸೀಕ್ರೆಟ್, ಇನ್ನೂ ಸ್ವಲ್ಪ ಟೈಮ್ ಐತಿ.
ರಿವೀಲ್ ಯಾವಾಗ ಮಾಡ್ತೀರಾ
ಈ ವಿಡಿಯೋಗೆ ಐವತ್ತು ಸಾವಿರ ಐವತ್ತು ಸಾವಿರ ವ್ಯೂಸ್ ಬಂದ್ರೆ On the spot.
ಈ ಈ ವಿಡಿಯೋ ಐವತ್ತು ಸಾವಿರ ಓಡ್ಲಿ, ಆವಾಗ ಹೇಳ್ತೇನೆ.
Friends? ಇದಕ್ಕಾದ್ರೂ ನೀವು ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಬಡ ಬಡ ಸಬ್ಸ್ಕ್ರೈಬ್ ಆಗಿ.
ಫ್ರೆಂಡ್ಸ್, ನನಗೆ ಆ ಕಡೆಯಿಂದ ಬಂದಾಗ ನಮ್ಮೂರಲ್ಲಿ ಇಳಿಯೋದಕ್ಕೆ ಬಿಡಲೇ ಇಲ್ಲ, ಡೈರೆಕ್ಟಾಗಿ ಮತ್ತೆ ಹುಬ್ಳಿಗೇನೆ ಕರ್ಕೊಂಡು ಹೋದರು. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲೊಂದಿನ ಸೋಮವಾರ ಫುಲ್ಲು ರೆಸ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಡೇ ಊರಿಗೆ ಬಂದಿದ್ದು. ಬಂದಮೇಲೆ ಸಂಜೆ ಟೈಮಲ್ಲಿ ಪೂಜೆ ಎಲ್ಲ ಮಾಡಿದೆ. ಪೂಜೆ ಮಾಡಿಬಿಟ್ಟು ಪ್ರಸಾದ ಎಲ್ಲ ತಂದಿದ್ವಲ್ಲ, ಅದನ್ನೆಲ್ಲ ಪೂಜೆ ಮಾಡಿಬಿಟ್ಟು ಇಟ್ಟು ಮಾಡಿದೆ. ಹಾಗೆ ರಾಯರ ಫೋಟೋ ಇಲ್ಲಿ ಹೊರಗಡೆ ಇದೆ, ಇಲ್ಲೂ ಕೂಡ ಪೂಜೆ ಮುಗಿಸ್ದೆ. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.